ಮಾತು ತಪ್ಪದ ಮಾಲೀಕ ಆಲಕನೂರ ಗ್ರಾಮದ ಸುರೇಶ್ ಕರೆಪ್ಪ ಪೂಜಾರಿ.
ದೃಢದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ, ದೃಢದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ.
ನಮ್ಮ ಮನೆಗಳಲ್ಲಿ ಮಕ್ಕಳು ಚಾಕ್ಲೇಟ್ ಬೇಕು ಅಂತ ಅಳ್ತಾ ಇದ್ರೆ ಅವುಗಳಿಗೆ ಒಂದ್ ರೂಪಾಯಿ ಕೊಡದೆ ಚಂದ ಮಾಮನನ್ನ ತೋರಿಸಿ ಸಮಾಧಾನ ಪಡಿಸ್ತಾ ಇರುವ ಸಂದರ್ಭದಲ್ಲಿ ಇನ್ನೊಬ್ಬ ವ್ಯಕ್ತಿ ಕೊಟ್ಟಂತಹ ಮಾತಿನಂತೆ ನಡೆದುಕೊಂಡು ಒಂದು ಲಕ್ಷ ಹತ್ತು ಸಾವಿರ ಹೋಂಡಾ ಕಂಪನಿಯ ಸೈನ್ ದ್ವಿಚಕ್ರ ವಾಹನ ಕೊಟ್ಟು ಸಮಾಜದಲ್ಲಿ ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದಾರೆ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ.
ಹಾಗಾದ್ರೆ ಈ ವರದಿ ಯಾವ ಗ್ರಾಮದ್ದು ಅಂತೀರಾ? ಹಾಗಿದ್ರೆ ಈ ವರದಿಯನ್ನ ಪೂರ್ಣವಾಗಿ ನೋಡಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಆಲಕನೂರ ಗ್ರಾಮದ ಕಬ್ಬಿನ ಗ್ಯಾಂಗಿನ ಮಾಲೀಕ ಸುರೇಶ ಕರೆಪ್ಪ ಪೂಜಾರಿ ಹಾಗೂ ರಮೇಶ್ ಕರೆಪ್ಪ ಪೂಜಾರಿ ಎಂಬ ಮಾಲೀಕರಿಂದ ಕಳೆದ ಐದು ವರ್ಷದ ಹಿಂದೆ ಇಪ್ಪತ್ತೆರಡು ಗ್ಯಾಂಗಿನ ಯುವಕರ ಮುಂದೆ ಐದು ವರ್ಷಗಳ ಕಾಲ ಯಾರು ರಜೆ ಮಾಡದೆ ಕಬ್ಬಿನ ಸೀಸನ್ನಲ್ಲಿ ಭಾಗಿಯಾಗ್ತಾರೋ ಅವರಿಗೆ ಒಂದು ಹೋಂಡಾ ಕಂಪನಿಯ ಸೈನ್ ದ್ವಿಚಕ್ರ ವಾಹನ ಕೊಡುವುದಾಗಿ ಭರವಸೆ ಕೊಟ್ಟಿರ್ತಾರೆ. ಅದರಂತೆ ಇಂದು ಹಸಿರು ಕ್ರಾಂತಿಯ ಹರಿಕಾರ, ಬಡವರ ಬಂಧು, ದೀನ ದಲಿತರ ಉದ್ಧಾರಕ, ಶಿಕ್ಷಣ ಪ್ರೇಮಿಗಳು ಆದ ದಿವಂಗತ ವಸಂತರಾವ್ ಪಾಟೀಲ್ ಅಪ್ಪಾಜಿ ಫೌಂಡೇಶನ್ ಇವರ ಅಭಿಮಾನಿಯಾದ ಸುರೇಶ್ ಕರೆಪ್ಪ ಪೂಜಾರಿ ಇವರಿಂದ ಹೋಂಡಾ ಕಂಪನಿಯ ಸೈನ್ ಬೈಕ್ ಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಅದರಂತೆ ಐದು ವರ್ಷದ ಹಿಂದೆ ಕೊಟ್ಟ ಮಾತಿನಂತೆ ಓರ್ವ ಯುವಕ ಐದು ವರ್ಷಗಳ ಕಬ್ಬು ಕಟಾವು ಮಾಡುವ ಸೀಸನ್ನಲ್ಲಿ ಒಂದು ರಜೆ ಮಾಡದೆ ನಿರಂತರವಾಗಿ ಕೆಲಸಕ್ಕೆ ಬಂದು ಮಾಲೀಕರು ಘೋಷಣೆ ಮಾಡಿದ ಮಾತಿಗೆ ಆಯ್ಕೆಯಾಗಿದ್ದು, ಇಂದು ಆಲಕನೂರ ಗ್ರಾಮದ ಬಡಿಗೇರ ತೋಟದ ಸುರೇಶ್ ಕರೆಪ್ಪ ಪೂಜಾರಿ ಹಾಗೂ ರಮೇಶ್ ಕರೆಪ್ಪ ಪೂಜಾರಿ ಬಂಧುಗಳು ಕಾರ್ಮಿಕನಾದ ಮಾರುತಿ ಸಿದ್ದಪ್ಪ ಪೂಜಾರಿ ಈತನಿಗೆ ಹಸಿರು ಶಾಲು ಹೊದಿಸಿ ಹೂಮಾಲೆ ಹಾಕಿ ಸನ್ಮಾನಿಸಿ ಗೌರವಿಸಿದ್ದಾರೆ. ನಂತರ ಇದೇ ವೇದಿಕೆಯಲ್ಲಿ ಮಾರುತಿ ಸಿದ್ದಪ್ಪ ಪೂಜಾರಿ ಈತನಿಗೆ ಬೈಕನ್ನ ಕೀ ಹಸ್ತಾಂತರಿಸುವ ಮೂಲಕ ಹೋಂಡಾ ಶೈನ್ ಒಂದು ಲಕ್ಷ ಹತ್ತು ಸಾವಿರ ಬೆಲೆ ಬಾಳುವ ದ್ವಿಚಕ್ರ ವಾಹನವನ್ನ ಗಿಫ್ಟ್ ಆಗಿ ಕೊಟ್ಟು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ನಾಲ್ಕು ಜನ ಕಾರ್ಮಿಕರಿಗೆ ಐದು ವರ್ಷದ ಸೀಸನ್ನಲ್ಲಿ ನಾಲ್ಕು, ಐದು, ಆರು ಹೀಗೆ ರಜೆ ಮಾಡಿ ಕೆಲಸಕ್ಕೆ ಬಂದಿರುವ ಕಾರ್ಮಿಕರಿಗೆ ಹನ್ನೆರಡು ತಲೆ ಬೆಳ್ಳಿ ಚೈನ್ ಹಾಕಿ ಹಸಿರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದ್ರು. ಇದೇ ಖುಷಿಯಲ್ಲಿ ಗ್ಯಾಂಗಿನ ಇಪ್ಪತ್ತೆರಡು ಯುವಕರು ಡಿಜೆ ಹಚ್ಚಿ ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆ ಮಾಡಿದ್ರು.
The mid-range, drop the bass.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಆದ ಗೋಳೇಶ ತಕ್ಕನವರ್, ಅಜ್ಜಪ್ಪ ಕರಿಗಾರ್, ರಮೇಶ್ ಹಿರೇಕುರುಬರ, ಸುರೇಶ್ ಕೋರೆ, ಸದಾಶಿವ ವಕ್ಕರ, ಮಾಳಪ್ಪ ಕಟಗೇರಿ, ಗಣಪತಿ ಹಾಲಗುಡರ, ಸಿದ್ದಪ್ಪ ವಕ್ಕರ, ಸಂತೋಷ ನಾವ್ವಿ, ತಮಾಣಿ ಪೂಜಾರಿ, ಶಿವಪ್ಪ ಪೂಜಾರಿ, ಮಲ್ಲಪ್ಪ ಯಲ್ಲಟ್ಟಿ, ಅಡಿವಪ್ಪ ಧರ್ಮಟಿ, ಸಿದ್ದಪ್ಪ ಕೇರೂರ ಸೇರಿದಂತೆ ಆಲಕನೂರ ಗ್ರಾಮದ ಸುರೇಶ್ ಪೂಜಾರಿ ಹಾಗೂ ರಮೇಶ್ ಪೂಜಾರಿ ಗೆಳೆಯರ ಬಳಗ ಹಾಗೂ ಅಬಾಜಿ ಫೌಂಡೇಶನ್ ಗೆಳೆಯರ ಬಳಗ ಸೇರಿ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಮಾತಾಡಿ.
ಹನ್ನೊಂದು ವರ್ಷ ಆತು ಸರ್ ಗ್ಯಾಂಗ್ ಮಾಡಿ ಇವತ್ತು ಸಾಲಿಗೆ ರೀ.
ಹ್ಞೂ
ಅವು ಹುಡುಗರ ನಮ್ಮ ಗ್ಯಾಂಗಿನೂ ಎಲ್ಲ ಕೂಡಿ ಕಿಶನ್ ದುಡಿದ ಮಾಡ್ದ ನೋಡಿ ನಮಗೂ ಒಂಥರ ಖುಷಿ ಆತ್ರಿ.
ಹ್ಞೂ
ಖುಷಿ ಆಗನೆ ಎಲ್ಲಾರು ಕೂಡಿ ಕೂತ ಚರ್ಚೆ ಮಾಡಿದ್ವಿ ರೀ.
ಹ್ಞೂ
ನಮ್ಮ ಮನ್ಯಾಗ ನಮ್ಮ ಅಣ್ಣ ತಮ್ಮ ಅಂತ ಹಿಂಗಾಡ್ರಿ ಹುಡುಗರು ಈ ನಮೂನೆ ದುಡಿಯಾತವು, ಐದು ಲಕ್ಷ ಆರು ಲಕ್ಷ ಕೊಟ್ರೆ ದುಡಿಯೋರಿಲ್ಲ, ನಮ್ಮಲ್ಲಿ ದುಡಿಯೋದಾವು ಹಂಗೋದಾವು ಹಿಂಗೋದಾವು ಅಣ್ಣ.
ಹ್ಞೂ
ಐದು ವರ್ಷ ಬಿಡ್ಲಾರ್ದ ಯಾರು ಹಾಜರಿ ಕಾಡ ಮಾಡ್ತಾರಲ್ಲ ಅವ್ರಿಗೆ ನಾವೊಂದು ಸೈನ್ ಗಾಡಿ ಕೊಡ್ತೀವಿ ಅಂತಂದು ಮಾತಾಡಿದ್ವಿ.
ಹ್ಞೂ
ಆ ಪ್ರಕಾರ ಈ ಸಾಲಿಗೆ ಐದು ವರ್ಷ ತನ ಯಾರ್ಲಾದ್ರೂ ಒಂದು ಮೂರು ಮೂರು ಜನ ಇದ್ರು ಮೂರು ಮಂದಿ ಕೊಡ್ಬೇಕಂತ ನಮ್ಮ ಉದ್ದೇಶ ಇತ್ತು. ಇವಾಗ ಲಾಸ್ಟ್ ಫೈನಲ್ಗೆ ಬಂದು ಒಬ್ರು ಅದಾರು. ಆದ್ರ ಮಾತಾಡಿದ ಪ್ರಕಾರ ಇವತ್ತಿಗೆ ನಾವು ಸೈಕಲ್ ಮೋಟ್ರ್ ಅವ್ರಿಗೆ ಗಿಫ್ಟ್ ಕೊಡತ್ತಿದ್ವಿ.
ಎಷ್ಟು ಅಮೌಂಟ್ ಐತಿ? ಯಾವ ಕಂಪ್ನಿ ಐತಿ?
ಸೈನ್ ಸೈನ್ ರೀ.
ಹಾಂ, ಸೈನ್.
ಹಾಂ, ಹೋಂಡಾ ಸೈನ್ ರೀ. ಹೋಂಡಾ ಸೈನ್ ರೀ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ರೀ ಗಾಡಿ ಅಮೌಂಟ್ ರೀ.
ಎಷ್ಟು ಅಮೌಂಟ್? ಹ್ಞೂ
ಆಮೇಲೆ ಅವ್ರಿಗೆ ಮಾರುತಿ ಸಿದ್ದಪ್ಪ ಪೂಜಾರಿ ಅವ್ರ ಹುಡುಗರು ದುಡ್ದವ್ರಿ.
ಹ್ಞೂ
ಆಮೇಲೆ ಇನ್ನೂ ಒಂದು ಎರಡು ಮೂರು ಜನ ಇದ್ರು, ಅವ್ರು ಲಾಸ್ಟಿಗೆ ಬಂದು ಸ್ವಲ್ಪ ಕಾಡ ಬಿದ್ದಿರವ.
ಹ್ಞೂ
ಅದ್ರ ಮೂರು ಜನ ಇರಲಿ ಐದು ಜನ ಇರಲಿ, ಎಷ್ಟು ಜನ ನಮ್ಮಲ್ಲಿ ಐದು ವರ್ಷ ಹಾಜರಿ ಕಾರ್ಡ್ ಮಾಡೋದು ಬರ್ತಾರಲ್ಲ ಪ್ರತಿಯೊಬ್ಬರು ಕೊಡ್ತೀವಿ ನಾವು ಮಾತಾಡಿದ್ವಿ. ಆ ಪ್ರಕಾರ ನಾವೀಗ ಅವ್ರಿಗೆ ಗಾಡಿ ಈಗ ಕೊಡತ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಏನು ಮುಂದೆ ಐದು ವರ್ಷ ಮುಂದೆ ಏನು ಐದು ವರ್ಷ ಯಾರ ಒಂದು ಹಜರಿ ಕಾಡ ಮಾಡಲ್ಲ ನೇತ್ಲೆ ಯಾರು ದುಡಿತಾರಲ್ಲ ರೀ, ಯಾರು ಬರ್ತಾರ ಅವ್ರಿಗೂ ಮುಂದೆ ಐದು ವರ್ಷ ಆದ್ರೂ ಬಿಟ್ಟದ್ರು ಮತ್ತೆ ನಾವು ಗಾಡಿ ಕೊಡ್ತೀವಿ ಇದೇ ಥರನ.
ಹ್ಞೂ ಹ್ಞೂ
ಮುಂದೆ ನಾವು ಅದ್ರ ಏನೈತಿ ಗಾಡಿ ಕೊಡ್ತೀವಿ.
ನಿಮ್ಮ ಹೆಸರು ರೀ?
ಸುರೇಶ್ ಕರಿಯಪ್ಪ ಪೂಜಾರಿ ರೀ, ಅಲಕ್ನೂರ್, ರಾಯಬಾಗ್ ತಾಲೂಕು ರೀ, ಜಿಲ್ಲಾ ಬೆಳಗಾವಿ ರೀ.
ಯಾವ್ರು ರೀ? ಸರಿ
ಸುರೇಶ್ ಕರಿಯಪ್ಪ ಪೂಜಾರಿ ರೀ, ಬಡಿಗೆನ್ ತೋಟ್ರಿ.
ಸರಿ. ಆಯ್ತು, ಹೇಳು.
ಐದು ವರ್ಷ ದುಡ್ದಕ್ಕಾಗಿ ಮಾಲಕರು ಗಾಡಿ ಕೊಟ್ಟಾರ್ರಿ.
ಹಾಂ
ಈಗ ದುಡಿಬೇಕೈತೆ ಅಂತ ದುಡ್ದಿಲ್ಲ, ನಮ್ಮ ಇಷ್ಟ ದುಡ್ದಿದ್ವಿ ರೀ.
ಹಾಂ
ಕಾಯಂ ಕಂಟಿನ್ಯೂ ಬಿಡ್ಲಾರ್ದ ಹೋಗಿದ್ವಿ ರೀ.
ಹಾಂ
ಗಾಡಿ ಕೊಡ್ತಾರ ಆಸೆ ಎಲ್ಲ ಆಗೈತೆ ರೀ.
ಹಾಂ ದುಡಿದ್ರಿ.
ದುಡಿಯೋಂಗೆ ದುಡ್ದಿದ್ವಿ ರೀ. ಹಾಂ,
ಇವತ್ತು ನಿಮ್ಮ ಮಾಲಕರು ನಿಮ್ಗೆ ಬೈಕ್ ಕೊಟ್ಟಾರು, ಯಾವ ರೀತಿ ಅನ್ಸತ್ತೆ ನಿಮ್ಗೆ?
ಖುಷಿ ಅನ್ಸಾಯ್ತು ರೀ.
ಭಾಳ ಖುಷಿ ಅನ್ಸತ್ತೆ.
ಹಾಂ ರೀ.
ಹಾಂ ಹಾಂ ಯಾವ ಕಂಪ್ನಿ ಗಾಡಿ ಐತದ?
ಹೋಂಡಾ ಶೈನ್ ರೀ.
ಅಮ್ ಅದರ ಬೆಲೆ ಎಷ್ಟು?
ಒಂದು ಒಂದು ಹೊತ್ತು ರೀ.
ಒಂದು ಹತ್ತು. ಇವತ್ತು ನಿಮ್ಮ ಮಾಲಕರ ಒಂದು ಲಕ್ಷ ಅಮೌಂಟ್ದ ಬೈಕ್ ಕೊಟ್ಟಾರ.
ಹಾಂ ರೀ. ಹಾಂ ರೀ.
ಇನ್ನು ಮುಂದಾದ್ರೆ ನೀವು ಯಾವ ರೀತಿ ಕೆಲಸ ಮಾಡ್ತೀರಿ?
ಹಿಂಗೆ ಮಾಡ್ತೀವಿ ರೀ.
ಹಿಂಗೆ ಮಾಡ್ತೀರಿ.
ಹಾಂ ರೀ.
ಹಾಂ, ನಿಮ್ಮ ಹೆಸ್ರು?
ಮಾರುತಿ ಸಿದ್ದಪ್ಪ ಪೂಜಾರಿ.